ಸ್ನೇಹಿತರೆ ನಮಸ್ಕಾರ. ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಬಾಳೆ ನಾಶ, ಕಾಫಿ ಗಿಡ ನಾಶ, ಆನೆ, ಇದೆಲ್ಲ ನಾಶ ಮಾಡಿ ರೈತ ಕಂಗಾಲಾಗಿದ್ದಾನೆ. ಆಯಿತು, ನೀವು ನೋಡ್ತಾ ಇರ್ಬೋದು ಸೆಲ್ಫಿಲೇ ನೋಡಿ, ನೀವು ನೋಡಿ ನೋಡಿ ಇಲ್ಲಿ ಉಡಿ ಮಾಡಿರೋದು ನೋಡಿ ಯಾವ ಥರ ಅಂತ. ನೆನ್ನೆ ನೈಟು ಉಡಿ ಮಾಡಿದಾಗ ಏನಂತ ಹೇಳಿದ್ರೆ, ನಮ್ಮ ಇದನ್ನ ಕರೆಕ್ಟಾಗಿ ತೋರಿಸ್ತೀನಿ ನಿಮಗೆ. ನೋಡಿ ನೋಡಿ, ನೋಡ್ತಾ ಇದ್ದೀರಲ್ಲ ನೋಡಿ, ನೋಡಿದ್ರ ಸ್ನೇಹಿತರೆ? ಏನಂತ ಹೇಳಿದ್ರೆ, ನಮ್ಮ ನಾಯಿ ಬಗಳಕ್ಕೆ ಶುರು ಮಾಡಿದಾಗ ನಾವು ನಾಯಿನ ಬಿಟ್ಟಿಲ್ಲ. ಯಾಕೆಂತ ಹೇಳಿದ್ರೆ, ನಾಯಿನ ಬಿಟ್ಟರೆ ನಾಯಿ ಜೊತೆ ಮನೆ ಹತ್ರ ಆನೆ ಓಡಿ ಬಂದ್ಬಿಡುತ್ತೆ. ಕಳೆದ ಸತಿ ಹಿಂಗೇನೆ ನಾಯಿನ ಬಿಟ್ಬಿಟ್ಟು ನಾಯಿ ಮನೆ ಹತ್ರ ಓಡಿ ಬಂದ್ಬಿಟ್ಟು ಏನಾಗುತ್ತೆ ಅಂತ ಹೇಳಿದ್ರೆ, ಆನೆ ಓಡಿ ಬಂದು ನಮ್ಮ ಕಾಂಪೌಂಡ್ನೆಲ್ಲ ಉಡಿ ಮಾಡ್ತೀವಿ ಸ್ನೇಹಿತರೆ. ಅದು ಇನ್ನೂ ಅದ್ರ ಪರಿಹಾರ ಕೊಟ್ಟಿಲ್ಲ. ಅವರಿಗೆ ಪರಿಹಾರ ಕೊಡೋಕ್ಕೆ ಯೋಗ್ಯತೆಯೂ ಇಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ. ಇವತ್ತು ಬನ್ನಿ, ನಾಳೆ ಬನ್ನಿ, ನಾಳೆ ಬನ್ನಿ ಅಂತ ಹೇಳ್ತಾರೆ. ಆ ಟೈಮಲ್ಲಂತೂ 5-6 ಜನ ಬರ್ತಾರೆ, ಫೋಟೋ ತೊಗೊಂಡು ಹೋಗ್ತಾರೆ, ವೀಡಿಯೋ ತೊಗೊಂಡು ಹೋಗ್ತಾರೆ, ಎಲ್ಲ ಮಾಡ್ತಾರೆ. ಆದರೆ ಪರಿಹಾರ ಕೊಡೋಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ. ಏನು ಮಾಡೋದು? ಅದಕ್ಕೆ ನೋಡಿ ಇಲ್ಲಿ ಪುನಃ ತೋರಿಸ್ತಾ ಇದ್ದೀನಿ. ಪುನಃ ನೋಡಿ ಈಗ ಈ ಬಾಳೆ ನೋಡಿ, ಇಲ್ಲಿ ನೋಡಿ ಇಲ್ಲಿ ಯಾವ ಥರ ಅಂತ ಸ್ನೇಹಿತರೆ. ನೋಡಿ ಈಗ ಈ ಬಾಳೆ ನೆಟ್ಟಿರೋದು ಯಾಕೆ ಅಂತ, ಈ ಬಾಳೆ ನೆಟ್ಟಿರೋದು ಯಾಕೆ? ನೆಟ್ಟಿರೋದು ಗಣೇಶನಿಗೋಸ್ಕರನೇ. ಗಣೇಶನೇ ಬಂದು ಉಡಿಸ್ ಮಾಡಿದ್ಮೇಲೆ ನಾವೇನು ಮಾಡೋಕ್ಕಾಯ್ತದೆ? ಈಗ ನೋಡಿ ಇಲ್ಲಿ ಕಾಫಿ ಗಿಡನ ಯಾವ ಥರ ಮಾಡಿದೆ ಅಂತ ಮೇಲ್ಗಡೆ ನೋಡ್ಬೋದು. ನೋಡಿ ಕರೆಕ್ಟಾಗಿ ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿ, ಇಲ್ಲಿ ಉಡಿ ನೋಡಿ ಇಲ್ಲಿ ಈ ಥರ ಮಾಡಿದೆ. ಹಾಂ ಬನ್ನಿ ನೋಡಿ ಇಲ್ಲಿ, ಇದು ಆನೆ ನೋಡಿ ಏನು ಮಾಡಿದೆ ಅಂದರೆ, ಇಲ್ಲಿ ನೋಡಿ ಈಗ ಇಲ್ಲಿ ತಂದ್ಬಿಟ್ಟು ತಿಂದ್ಬಿಟ್ಟು ಇಲ್ಲಿ ಹಾಕಿದೆ. ಇಲ್ಲಿ ಇಲ್ಲಿ ತೋರಿಸ್ತೀನಿ ನೋಡಿ, ನೋಡಿ ಇಲ್ಲಿ, ನೋಡಿ ಇಲ್ಲಿ ನೋಡಿದ್ರಾ, ಇಲ್ಲಿ ಹಾಕಿದೆ. ಆಯಿತಾ? ಈಗ ನೋಡಿ ಪುನಃ ಮತ್ತೆ ಇಲ್ಲೊಂದು ಬಾಳೆನ ಏನು ಮಾಡಿದೆ ಅಂತ ನೋಡಿ ತೋರಿಸ್ತೀನಿ. ಬನ್ನಿ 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 ಬನ್ನಿ. ಇಲ್ಲೊಂದು ನಿಂಬೆಹಣ್ಣು ಗಿಡ ಇದೆ, ಅದ್ರ ಪಕ್ಕದಲ್ಲಿ ಒಂದು ಬಾಳೆ ಏನು ಮಾಡಿದೆ ಅಂತ ನೋಡಿ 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 ಸ್ನೇಹಿತರಲ್ಲಿ ಏನು ಮಾಡಿದೆ ಅಂತ ಇಲ್ಲಿ ನೋಡಿ ಇಲ್ಲಿ ಈ ಥರ ಮಾಡಿದೆ ಸ್ನೇಹಿತರೆ. ನೀವು ನೋಡ್ಬೋದು ಬೇಕಾದರೆ ನಾವು ನಾಯಿನ ಯಾಕೆ ಬಿಟ್ಟಿಲ್ಲ ಅಂತ ಈಗ ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸ್ತೀನಿ ಸ್ನೇಹಿತರೆ. ಬನ್ನಿ ನೋಡೋಣ. ನೋಡಿ ಇಲ್ಲಿಂದ ನೋಡಿ ಇಲ್ಲಿ, ಇದು ನಮ್ಮನೆ, ಅಷ್ಟೇ ದೂರ. ಇಲ್ಲಿಂದ ನಮಗೆ ನಿನ್ನೆ ಲೈಟ್ ಹಾಕಿದಾಗ ಆನೆ ಕಾಣ್ತಿತ್ತು. ಏನು ಮಾಡೋದು? ಯಾಕೆ ಏನು ಮಾಡೋದು ಸ್ನೇಹಿತರೆ? ಏನೂ ಮಾಡೋಂಗಿಲ್ಲ. Thank you. ಏನಾದರೂ ವೀಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಒಂದು like, share, comment, subscribe ಮಾಡಬೇಕು ಅಂತ ಕೇಳ್ಕೊತಿದ್ದೀನಿ. ನಿಮ್ಮ ಮನೆ ಮಾತಾಗಿರೋ Coorg Bharath Wuluvarana. Thank you for watching this video.